ಎದ್ದಾಳಪ್ಪ, ಸಾರಿ ಕಣಪ್ಪ, ನಾನ್ ನಿನ್ ಮಾತ್ ಕೇಳ್ಬೇಕಿತ್ತು. ಅಪ್ಪ.
ಯಾಕೆವ ಸಾಲಿಂದ ಬಂದ್ ಗಪನ ಕುಂತಿದೀಯ? ಹಾ, ಯಾಕಪ್ಪ 2 ರೂಪಾಯಿ ಕೊಟ್ಟಿರ್ಕಿಲ್ಲ ಬೆಳಿಗ್ಗೆ? ಮುತ್ತಿ ನೋಡಿ ಎಲ್ಲಿತ್ತು ನಮ್ಮ ಅಪ್ಪನ ಹಿಂತಿದ್. ಸಾಲ್ಯಾಗ ಏನ್ ಹೇಳಿಲ್ಲ ಹೋಮ್ವರ್ಕ್ ಅತಿ? ಈಹಿ, ಓದ್ಕೋದ್ ಬರ್ಕೋದ್ ಬೇಡ, ನಿಮ್ಮ ಅಪ್ಪನ ಹಂಗ ಹೋರ್ ನೀವು.
ಏನಾತು?
ಏನಾಗಂದಿ ಈಕಿದ ಓದ್ಕೋದು ಬರ್ಕೋದು ಬ್ಯಾಡ ಆಕಿಗೆ.
ಹ್ಞೂ ಹಾಂ,
ಸಾಲ್ಯಾಗ ಏನ್ ಹೇಳ್ಯಾರಂದ್ರ ಹ್ಮ್ ಹ್ಮ್ ಮಾಡ್ಕೊಂತ ಕೂತ ಬಂದಿಲ್ಲ.
ಇದನ್ನೇನು ಹಸನ್ ಮಾಡ್ಕೊತೀನಿ? ಆ ಮರಿಗಳು ಇದನ್ನ ಮೇವತ್ತು ಕಟ್ಟಿರಿ.
ರೊಟ್ಟಿ ಮಾಡಾಕೈತ್ಲಾ, ಒಳಗ ಒಂದ್ ಒಂದ್ ಇಟ್ ಹಿಟ್ಟಿಲ್ಲ, ಅದಕ್ಕೆ ಹಸ ಮಾಡಿನಂದ್ರ ಬಿಸ್ಕೊಂಡ್ರ ಬರ್ತಿ ಅಂತ ಹಸ ಮಾಡ್ಕೊತ ಕೂತೀನಿ. ಮರ ಒಂದ್ ಊರಾಗ ಬಿಟ್ಟು ಬಂದನ್ನ.
ಇರ್ಲ ಇರ್ಲಿ, ಬರಬರ ಹಸನ್ ಮಾಡ.
ಹ್ಮ್
ಅದನ್ನ ಇಲ್ಲಿ ಹೋಗಿ ಬೀಸ್ಕೊಂಡ್ರ ಬರ್ತಾನೆ.
ಹ್ಮ್ ಹ್ಮ್
ಅದು ಇರೋತ್ ಬಿಡು, ತಮ್ಮ ಇಲ್ದಾನ.
ಅವ್ರಿ ಯಾಕೋ ಇವತ್ತ ಬೆಳಗಿಂದ ಮೂತಿನ ಸಣ್ಣ ಮಾಡಿದಾನ, ಯಾಕೆ ಆಂಬಲ್ಲ. ಇನ್ ಒಳಗಿಡು, ಮೂತಿ ಸಣ್ಣ ಮಾಡ್ಯಾನ ಒಂದ, ಇನ್ನೊಂದ ಒಂಥರ ಅವ್ನ್ ಏನೋ ಗೊತ್ತಿಲ್ಲ, ಒಂಥರಾನ ಮೂತಿ ಮಾಡಿದಾನ.
ಹ್ಞೂ
ಅವ್ ಏನಾಗತ್ತಂತೂ ಹೇಳವಲ್ಲ, ಏನ್ ಇದನ್ನಂತೂ ಹೇಳವಲ್ಲ.
ಏನಿಲ್ಲ, ಮೊನ್ನೆ ಅವಾಗ ನನಗೆ ಭೇಟಿಗೈತೆ. ಭೇಟಿ ಆದ ಬಳಿಕ ಅದು ಒಂದು ಸ್ವಲ್ಪ ಅವ್ರು ಬಡ್ದು ಕಳಿಸ್ಯಾರ ಅವನು.
ಯಾರವ್ರ
ನಿನಗೆ ಗೊತ್ತಿಲ್ಲದ?
ನನ್ ಮುಂದ್ ಅಂದೇ ಇಲ್ಲ, ನೀವಾರ ಎಲ್ಲ ನೀರ್ ಅವಾರ ಎಲ್ಲ ಅಂದಾನ.
ಅದೇನು ಹುಡುಗಿನ ಕರ್ಕೊಂಬಂದಿದ್ಲ ಅವ, ಆ ಹಾದ್ರಿಗಿತ್ತಿ ಮಗ ಅವ್ರ ಅಪ್ಪ, ಅವನು ಬಡ್ದು ಕಳಿಸಿದಾನ.
ಹಾ ಹ್ಮ್ ನಮ್ ಇವನ್ ಬಡ್ದ್ ಕಳ್ಸಿದಾನು.
ಹಾಂ,
ಅಲ್ಲ, ನೀವು ಬಡ್ದ್ ಕಳ್ಸಿದ್ರ ಮತ್ತ್ ನೀವೇನ್ ಮಾಡತ್ತಿದ್ರಿ? ಹೋಗಿ ಹೇಳಿ ಬರಾಕಾಗಲ್ಲ ಅವ್ರಿಗೆ.
ನನ್ನ ಕೊಡ್ಲಿ ಮಾತಾಡ್ತೈತಿ
ಅನ್ನ ಸಿಟ್ಟಿನ ಕೈಯನ್ ಬುದ್ಧಿ ಬಿಡ್ರಿ, ಅದನ್ನ ಸಮಾಧಾನ ಹೇಳಿ ಬರಾಕ್ ಏನಾಗೈತಿ ನಿಮಗ?
ಪೆಟ್ಟಿನ ಕಾಯನ ಬುದ್ಧಿ ಇದನ್ನ ಬೇಡ. ಅವ ಅದ ಟೆನ್ಷನ್ ಆಗೈತೆ ಅವಾಗ, ಆ ಹುಡುಗಿದ ಟೆನ್ಷನ್ ಆಗೈತಿ. ಒಂದು 4 ದಿನದಾಗ ಅದು ಕಡಿಮೆ ಆಕೈತಿ.
ಆ ಹುಡುಗಿ ಯಾರ್ದ ಮನ್ನಿಂದ ಕೇಳತೇನಿ.
ಯಾರ್ದು ನನಗ ಗೊತ್ತಿಲ್ಲ, ನಾ ಅವಾಗ ಗೊತ್ತಿಲ್ಲ.
ಆ ಹುಡುಗಿ ಯಾರ್ದ ಏನ ಅಂತ ಕೇಳಿದ್ರ ಮನ್ತನ ಹೋಗ್ಯಾಸ ಹೇಳಾರ ಬರ್ತಿದ್ದು. ಏನು ಗೊತ್ತಿಲ್ಲ, ಏನ್ ಮಾತಾಡೋದು ಬಿಡೋ ಮಾರಯ್ಯ, ನನಗರ ಸಾಕಾಗೈತಿ ನಿಮ್ ಸಂಬಂಧ.
ಏನು ಮಾಡ್ಬೇಕು ಅಂತ
ಅವ್ನ್ ನೋಡ್ರ ಒಂದ್ ಮಾಡವ, ನೀ ನೋಡ್ರ ಒಂದ್ ಮಾಡವ. ಎಲ್ಲಿದತ್ತ ಏನಾರ ಅನ್ಬೇಕಾ? ನಾನ್ ಕೊಡ್ಲಿ ಮಾತಾಡ್ತ, ನಾನ್ ಕೊಡ್ಲಿ ಮಾತಾಡ್ತ, ನೀ ಕೊಡ್ಲಿ ಹಿಡ್ಕೊಂಡಿದ್ರ.
ಅದನ್ನೆಲ್ಲ ಏನು ತಲೆಯಾಗ ಕಟ್ಸ್ಕೊಬರ್ನೇನ ಕೆಲಸ ಮಾಡ. ಆ ಮರಿಗಳು ಮೇವು ಹಾಕಿದಿಲ್ಲ?
ಮರಿಗಳಿಗೆ ಮೇವ್ ಹಾಕಿ ನೀರ್ ಕುಡ್ಸಿ ನೋಡಲ್ಲ, ಹಸಿರು ಮೇವ್ ತಂದ್ ಕಟ್ಟಿದ್ದೇನೆ, ಏನೂ ಇಲ್ಲ.
ಹಾಂ, ಅದು ಬಿಳಿ ಮರಿಗೆ ಜ್ವರ ಬಂದಿದ್ದು ನೋಡಿದೇನ? ನಡಿ ನೋಡು,
ಆ ಮಳಿಗೆ ಕಟ್ ಬೀತೇವ
ಹರಿಯೋದು ಜ್ವರ ಇದ್ದು ನೋಡದಕ್ಕ.
ನೋಡಿದೇನ ನೀ?
ಹಾಂ,
ನೋಡಿದೆ ನೀ ಬೆಳಿಗ್ಗೆ? ಮತ್ ಒಂದ್ ಮಾತ್ ಅಂದಿಲ್ಲ ನನ್ ಮುಂದ.
ಏ ಬೆಳಿಗ್ಗೆ ನೋಡಿಲ್ಲ ನಿನಗೆ ಅಂದ್ ಹೋಯ್ತು ನಾನು ಇಲ್ಲೋ.
ಎಲ್ಲಿದಂತಿ ಬೆಳಿಗ್ಗೆ ಕರ್ದ ಸತ್ಯಕ್ ನೋಡ್.
ಇದ ದೊಡ್ಡ ಮರಿಗಿದ, ಈ ದೊಡ್ಡ ಮರಿಗೆ ಒಂದು ಸ್ವಲ್ಪ ಕಿವಿ ಹಿಡಿದು ನೋಡು, ಬ ಬೆಟ್ಟಗೈತನ.
ಆ ಮರಿಗೆ ಯಾಕಪ್ಪ?
ನಮ್ಮಪ್ಪ ಸಿದ್ದಪ್ಪಜ್ಜ ಅದೇನೋ ಅಂತಾರಲ್ಲ, ಮೊದ್ಲ ಕಾದನ್ ಕತ್ತೈತಿ ಮನ್ಯಾಗ ಕಡಿಮೆ ಆಗ್ಯಾವು.
ಅದೇನು ಚಿಂತೆ ಮಾಡ್ಕೊತ್ಕೊಂಡ್ರಂಗಿಲ್ಲ, ಕಾಡೂನ್ ಕಿತ್ತೈತಿ ಕಾಡೂನ್ ಕಿತ್ತೈತಿ ಅಂದ್ರೆ ಹಂಗೆ ಕಾಡೂನ್ಕೆ ಹತ್ತೈತದ.
ಏನ್ ಬಿಡ ನೀನ, ಮೊದ್ಲ ಅದೇನೋ ಅಂತಾರಲ್ಲ, ಕಾದ್ ಮನಿ ಕಲ್ಲು ಹೊಡಿತೀನಿ, ನಮ್ದ ನಮಗ್ ನೆಲಿ ಇಲ್ಲ ಅದೇನೋ ಅಂತಾರಲ್ಲ, ನಗರ್ ಮುಂದ್ ನಗ್ಗೇಡದಂಗ ನಮ್ ಬಾಳೆ ಏನ್ ಏನಾರ ಒಂದ ಮರಿ ಏನಾರ ಆದ್ರ ಮತ್ತಟ ನಗ್ತಾಳ. ಏನ ಕೆಸರು ಗೌಡ್ತಿ ಕುರುಬ್ ಗೌಡ್ತಿ ಹಿಂಗಾತ್ ಹಂಗಾತಂತೆ.
ನಗವಾ ಬಿಡ, ಆಕಿನೇನು ಮಾಡ್ತಿ?
ಏನ್ ನಗಾವ್ ಬಿಡ ನೀನ, ಏನ್ ಮಾಡ್ಲಿ
ಹೊಳ್ಳೆ ಆಕಿ ಹೆಸರು ತೆಗಿಬೇಡ, ನಾನು ನಮ್ಮಂತ ಮತ್ತೆ ಹೇಳ್ತೀನಿ ನಾನು.
ಅಲ್ರ ಆಕಿ ನಗ್ತಾಳಂತ ಹೇಳತೇನ್ ನಾನ.
ನಾಗಲಿ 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 ಬೇಡ, ನಿನಗೇನಾಗೋದೈತಿ ಅಟ್ಯಾಕ ಒಂದ್ ಸವನ
ನಿನಗರ ಹೇಳ್ಕೊಡ್ದಕ್ ಹೋಗ್ಕೊಂಡ್ ಬರ್ತಿ ಬಿಡು ಮಾರಯ್ಯ ನೀ. ಒಂದು ಏನಾರ ಅನ್ಬಿಡ್ದ ಸಾಕು, ಒದರುದನ್ನ ಒದರುದ್ ಬಿಟ್ರೆ ಬ್ಯಾರೆ ಏನ್ ಗೊತ್ತೈತಿ. ಏನ್ ನೀನ್ ಚಂದ ಮಾಡ್ಲಿ ಬಾ, ನೀನು ಹಂಗ ಮಾಡ್ತೀಯಲ್ಲ.
ಇದ ಒಂದು ಕೆಲಸ ಮಾಡ, ಏನ್ ನಾವು ನಿನ್ನ ಬಡಿಯಾಕ ಬರತ್ತಿಲ್ಲ, ಒಂದು ಕೆಲಸ ಮಾಡ. ಅಲ್ಲಿ ಒಳಗೆ ಗುಳಿಗೆ ಐತ್ಲ, ಬಿಳಿದೈತಿ ಉದ್ದದ, ಆ ಗುಳಿಗೆ ಅದಕ್ಕೆ ಸಂಜೆ ಅರ್ಧ ಹಾಕ.
ಹೌದಾ, ಹರಿದ್ ಹಾಕ್ತೇನ್ಗಪ್ಪ.
ಹಾಂ, ಅರ್ಧ ಹಾಕದಕ್ಕೆ ಕುಟಿ ಹಾಕಿ ಬಿಡ, ಕಡಿಮೆ ಆಕೈತಿ. ಅವ್ ಎಷ್ಟೊತ್ತಾತ್ ಹೋಗಿ
ಅವ್ ಹೋಗಿ ಒಂದ್ ತಾಸ್ ದೇಡ್ ತಾಸ್ ಆತು ಮರಯ್ಯ, ಹೊಳ್ಳೆ ಏನ ಸುದ್ದಿ ಇಲ್ಲ ಸುಖಾನು ಇಲ್ಲ.
ಎಲ್ಲಾರ ಹೋದ ನಿನ್ಗೆ ಹೇಳಿ ಹೋಗ್ಲಿಲ್ಲಮ್ಮ.
ಅವ್ ಏನು ಅನ್ಲಿಲ್ಲ, ಸುಮ್ಮ ತನ್ನ ಪುರ್ತಕ ತಾ ಹೋಗಿದಾನ. ಅವ್ ಏನು ಮಾತಾಡ್ಲಿಲ್ಲ, ಏನು ಇಲ್ಲ, ಮೋತಿ ಸರ್ ಮಾಡ್ಕೊಂಡಾನ, ತನ್ನ ಪುರ್ತಕ ತಾ ಹೋಗಿದಾನ.
ನನಗೆ ಇನ್ನೊಂದು ಚಿಂತೆ ಐತೈತಿ, ಅವ ಭಾಳ ಚಿಂತೆ ಮಾಡತಾನ. ಅದ್ರಾಗ ಅವ ಇವ ಯಾವ ಇವ ಸಾವ್ಕಾರ, ಅವ ಗೌಡ ಹಿಂಗಿಂದ ಹಿಂಗೆ ನಿಮಗ ವೈನಿಗೆ ಹಿಂಗೆ ಅನ್ನಾನಪ್ಪ ನಾನ, ಅದೊಂದು ಪೂರ ಸಿಟ್ನ್ಯಾಗ ಅದಾನ ಅವ.
ಹೌದಳ, ನೀ ಯಾಕೆ ಹೇಳಕ್ ಹೋಗಿದ್ದೇವ್ ಮಾರಾಯ? ಹರಿದ ಹುಡುಗರ ಮುಂದೆ ಯಾರ ಹೇಳಾರ್ತಾರೋ?
ಇರ್ಲಿ ಬಿಡಿ, ಏನು ಮಾಡಕ್ಕೆ ಬರಂಗಿಲ್ಲ ಬಿಡು, ಸುಳ್ಳು ಗುದ್ದಾಡ ಕೂತ್ಕೊಂಡ್ರೆ ಬೇಡ. ಈಗ ಬಾಯಲ್ಲಿ ಹೇಳ್ತಾನೆ, ಈಗ ಅವ ಬರ್ಗುಡ್ದ ಕಾದ ಮನೆ ಕಲ್ಲು ಹೊಡ್ದಂಗೆ ಮಾಡ್ಬೇಡ.
ಹ್ಮ್ ಹ್ಮ್
ಏನು ಅವ ಬರ್ಗುಡ್ದ ಒಂದು ಸ್ವಲ್ಪ ಪ್ರೀತಿಯಿಂದ ಮಾತಾಡಿಸಿ ಊಟ ಮಾಡ್ಯಾನಲ್ಲೋ ಅದನ್ನೆಲ್ಲ ಕೇಳ.
ಹ್ಮ್ ಹಾ ಹಾ
ಅವಾಗ ಪದ್ಧತಿ ಊಟ ಮಾಡ್ಸ, ಊಟ ಮಾಡಿಸು, ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸಿ ಹೇಳ ಅವಾಗ. ಆ ಹುಡುಗಿನ ಮರ್ತು ಬಿಡು, ಸುಳ್ಳು ಹೊಳ್ಳಿ ಇದು ಮಾಡ್ದು, ಯಾಕಂದ್ರೆ ಅವ್ರ ಜೋಡಿ ಶ್ರೀಮಂತರ ಜೋಡಿ ವ್ಯವಹಾರ ಆಗುದಿಲ್ಲ ನಮಗೆ.
ಆಯ್ತು ಆಯ್ತು. ಎಲ್ಲಿದ ನಮ್ದ ದುಡ್ಕೊಂಡ್ ತಿನ್ನಾರ ನಾವ.
ಹಾಂ, ಅಷ್ಟು ನೀ ತಿಳಿಸಿ ಹೇಳ್ಬಿಡ ಅವಾಗ.
ಅಯ್ ಬಂದ ನೋಡದ,
ನಾ ತಪ್ಪು ಮಾಡಿದೆ,
ಹಾಂ, ಏನು ಏನು ಏನದು ಏನದ?
ದೊಡ್ಡ ತಪ್ಪು ಮಾಡಿದೆ.
ಏನ್ ತಪ್ಪ ಮಾಡಿದಿ ಬಿಡಪ್ಪ, ಹುಡ್ಗಿನ ಪ್ರೀತಿ ಮಾಡ್ರಿ ಅಂತ ಕೆಟ್ಟನ.
ಅದಲ್ಲ ಅದಲ್ಲ ವೈನಿ, ಗೌಡ ಗೌಡತಿ ಆಕಿ ಈಕಿ ಮಾಲ ಬಂದಿದ್ದಳ,
ಹಾ ಮತ್ತ
ಹಾಂ,
ಗೌಡ ಗೌಡ್ತಿ ಮಾಲಾ,
ಮಾಲ ಬಂದಿದ್ದಳು ನನಗೆ ಭೇಟಿಯಾಗಕ್ಕ.
ಮೊನ್ನೆ ಹುಡ್ಗಿನ್ ಕರ್ಕೊಂಡ್ ಬಂದಿದ್ದ, ಹುಡ್ಗಿ ಹೆಸ್ರ ಮಾಲಾ.
ಹಾಂ, ಗೌಡ ಗೌಡತಿ ಅಲ್ಲಿ ಬಂದರು.
ಹಾ
ಬಂದ ತಕ್ಷಣ ನನ್ನ ಮೇಲೆ ಕೈ ಇಟ್ರು, ನಿನ್ನ ಬಗ್ಗೆ ಕೆಟ್ಟದ್ದು ಮಾತಾಡ್ರು.
ಅಲ್ಲ ಗೌಡ ಗೌಡ್ತಿ ಏನ್ ಅವ್ರ ಸಂಬಂಧ, ಅವ್ರ ಯಾಕೆ ನೀನ್ ಬಡಿತಾರ?
ಎಲ್ಲ ಬಡಿದಲ್ಲ ವೈನಿ, ನಿನ್ನ ಬಗ್ಗೆ ಕೆಟ್ಟದ್ದು ಮಾತಾಡ್ರು.
ಹಾ
ನನ್ನ ಕೈಯಾಗ ಕಲ್ಲು ಸಿಕ್ತು ಅಣ್ಣ, ಅವ್ನು ಬಡ್ದು ತಲೆ ನೋಡಿದ್ ಬಿಟ್ನಿ. ಸುಳ್ಳಾಣ ಅದ ನಾವು.
ಅಯ್ಯೋ ನಮ್ಮಪ್ಪ, ಎಂತ ಕೆಲ್ಸ ಮಾಡಿದೇವ್ ನೀನ.
ಇಲ್ಲ ವೈನಿ, ಅದು ನಿನ್ನ ಬಗ್ಗೆ ಕೆಟ್ಟದ್ದು ಮಾತಾಡಂತಲೇ ನನಗೆ ತಡ್ಕೋಕಾಗಲ್ಲ ಅಣ್ಣ, ನನ್ನ ತಪ್ಪಾಗೈತಿ.
ಏನೊಂದ್ ಮಾತ್ ಬರ್ತಿರ್ತತಿ, ಒಂದ್ ಮಾತ್ ಹೋಗಿರ್ತತಿ, ಕೊಲ್ಲುವ ದೊಡ್ಡವದಿ ನೀನ.
ಇಲ್ಲ, ನನ್ನ ಸಿಟ್ಟಿನಾಗ ಏನೂ ಗೊತ್ತಾಗಲಿಲ್ಲ ಅಣ್ಣ, ನಾ ತಪ್ಪು ಮಾಡಿದನಣ್ಣ.
ಇಡ್ದಿನ ನೀನ್ ಜಪಾನ್ ಜತ್ನ ಮಾಡ್ ಕೆಲ್ಸ ದೊಡ್ಡ ಸಾಲಿ ಕಲ್ಸಿದೈತ್ಲಾ, ಮತ್ತೊಬ್ರ ಕೊಂದ ಬಾ ಅಂತ ಹೇಳಾಕ್ ಸಾಲಿ ಕಲ್ಸಿದ್ವು ನೀನ್ ನಾವ.
ಅಣ್ಣ ನನ್ನ ಜೈಲಿಗೆ ಹೋಗ್ತಾನ, ನಾನ ಹೋಗಿ ಶರಣಾಗಿ ಬಿಡ್ತಾನ. ಯಾಕಂದ್ರೆ ಕಾನೂನು ಮುಂದೆ ಯಾರಾದರೂ ಒಂದ.
ಎಂತ ದೊಡ್ಡ ಕೆಲ್ಸ ಮಾಡಿದೇವ್ ನೀನ. ಸಾಲಿ ಕಲ್ತ್ ನಮ್ ತಮ್ಮ ಏನಾರ ಅಕ್ಕನಂತ ಹಗಲ್ ರಾತ್ರಿ ನಿಮ್ಮನ್ನ ಕುರಿಯಾಗ ದುಡ್ದ ಕೆಲ್ಸ ನಿಮ್ಮನ್ನ ಸಾಲಿ ಕಲ್ಸಿದ ನೀನ ಎಂತ ದೊಡ್ಡ ಕೆಲ್ಸ ಮಾಡ್ ಬಂದಿಯಲ್ಲ. ಏನಂತ ಮಾತಾಡ್ತೀಯ ಅವ್ನ ಮುಂದ್ ನಿಂತೀಗ, ಅವ ಏನಂತ ಹೇಳ್ಬೇಕ್ ನಿನಗ?
ಇಲ್ಲ ನಾ ತಪ್ಪಂತೂ ಮಾಡಿದನ, ನಾ ಶಿಕ್ಷೆ ಅನುಭವಿಸ್ತೇನೆ.
ಅದ ನನ್ನ ಕೈಯಾಗ ಹೋಗುದಿತ್ತು, ಇವನ್ ಕೈಯಾಗ ಹೋಗಿತ್ತು ಅಷ್ಟೇ. ಏನು ಮಾಡಕ್ ಬರಂಗಿಲ್ಲ.
ಅಂದ್ರ ಆ ಹುಡುಗಿ ಈ ಗೌಡ ಗೌಡ್ತಿ ಮಗಳಾಕಿ.
ಹಾಂ,
ಹೌದು ವೈನಿ.
ಏನ್ ಮಾಡುದ್ರಿ ಈಗ?
ಏನು ಮಾಡಂಗಿಲ್ಲ, ಒಟ್ಟ ಅಂಜಕ್ ಹೋಗ್ಬೇಡ,
ಇಷ್ಟೆಲ್ಲ ಆಗಿದ್ದೆಲ್ಲ ನನ್ನಿಂದನ ನೋಡ, ಮತ್ತು ಅಂಜಾಕ್ ಹೋಗ್ಬೇಡ ಅಂತ ಅಂತೀರಿ ನೀವು.
ಅಂಜಬೇಡ, ಅಂಜ್ರ ಜೀವನ ಆಗಂಗಿಲ್ಲ. ಏನು ಮಾಡಕ್ ಬರಂಗಿಲ್ಲ. ಈಗ ಕೊಂದದ ನೋಡವ, ಏನು ಮಾಡಕ್ಕೆ? ಜೈಲಿ ಕಳಿಸ್ತೇವನ? ಹಾ ಕಳಿಸ್ತೆ.
ಹೆಂಗ್ ಕಳ್ಸಲ್ರಿ? ಈಟ್ರತ್ತ ಜಾಪಾನ್ ಮಾಡಿದೆ ನಾವ್ನ.
ಅದಕ್ಕಾಗೆ ಈಗ ನೋಡ, ಅವ್ರು ವೈನಿಗೆ ಹಂಗ ಅಂದಾನ, ನಾವು ಸಿಟ್ಟು ಬಂದ ಅವ್ನು ಕೊಂದದಾನವ. ಅದಕ್ಕೇನು ಮಾಡಕ್ ಬರಂಗಿಲ್ಲ, ಏನು ಮಾಡಕ್ ಬರಂಗಿಲ್ಲ. ಏ ತಮ್ಮ, ನಿನ್ನ ಶಿಕ್ಷಣಕ್ಕೆ ನಿನ್ನ ಇದಕ್ಕೆ ಅಡ್ಡಿ ಬರ್ತೈತಪ್ಪೆ ಅದು. ಯಾರು ಬಂದು ಕೇಳ್ರು ನೀ ಕೊಲೆ ಮಾಡಿಲ್ಲ ತಿಳ್ಕ, ನಾ ಒಪ್ಕೊತ.
ಮತ್ತೆ ಬೇಡಣ್ಣ
ಇದ್ರ ಮುಂದೆ ಏನು ಮಾತಾಡ್ಬೇಡ, ಒಟ್ಟ ಮಾತಾಡ್ಬೇಡ. ಹಾಂ ಹಾಂ,
ಬೇಡಣ್ಣ, ನಾ ತಪ್ಪು ಮಾಡಿ ನಿನ್ನ ಜೈಲಿಗೆ ಕಳ್ಸುವಂತ ಮೂರ್ಖನ ಅಲ್ಲ.
ಒಟ್ಟ ಬೇಡ, ಒಟ್ಟ ಬೇಡ. ನಾ ಒಪ್ಕೋತನ, ಒಪ್ಕೋತನ.
ಬೇಡಣ್ಣ, ವೈನಿ ಜೋಡಿ ಆರಾಮಿರ.
ಎಲ್ಲಿ ಇಲ್ಲ ಇಲ್ಲ, ಯಾರ ಜೋಡಿ ಯಾರು ಆರಾಮಿರಂಗಿಲ್ಲ, ಒಟ್ಟ ಬೇಡ. ಜೈಲಿಗೆ ನಾ ಹೊಕ್ಕನ, ನನ್ನ ತಮ್ಮನ ಸಂಬಂಧ ನಾ ಹೊಕ್ಕನ ಜೈಲಿಗೆ. ನಾ ಗಟ್ಟಿದ್ದೇನೆ ಅದಕ್ಕೆ.
ಬೇಡಣ್ಣ.
ನೀ ಯಾಕೆ ಆಳತಿ? ಹಾಂ ಹಾಂ, ಯಾಕತ್ತಿ?
ಅವತ್ತ ಅದೊಂದ್ ಕುರಿ ಬೇಡಿದ್ ಕೊಟ್ಟಿದ್ನಂತಂದ್ರ ಇವತ್ತು ಇಷ್ಟೆಲ್ಲ ಹಾಕಿರ್ಲಿಲ್ರಿ. ನನ್ನಿಂದ ಹೇಳ್ತೀರಿ ನನ್ ಮೈದನ ಕೊಂಡ.
ಇಡೀ ಆಸ್ತಿ ಎಲ್ಲ ಕೊಟ್ಟು ಏನಪ್ಪ, ಎಷ್ಟೋ ಕುರಿಗಳು ಮಾರಿ ನಿನಗೆ ನಾನು ಶಿಕ್ಷಣ ಕಲಿಸಿದ್ದೇನೆ. ಆ ಶಿಕ್ಷಣ ಹಾಳಾಗಬಾರ್ದು. ದಯಮಾಡಿ ಹೇಳ್ತೀನಿ, ನನ್ನ ಮ್ಯಾಲೆ ಹಾನಿ ಮಾಡಿ ಹೇಳು.
ಅಣ್ಣ
ಇಲ್ಲ ಇಲ್ಲ, ನಾ ಕೊಂದಿಲ್ಲ ನೀವು ಒಪ್ಕೊಂಡ್ಬಿಡು, ನಾ ಒಪ್ಕೋತಾನ. ಆ ಕೊಲೆ ನಾವು ಮಾಡಿನ ಒಪ್ಕೋತಾನ. ಆದ್ರೆ ಆ ಕೊಲೆ ನೀ ಮಾಡಿನ ಒಪ್ಕೊಂಡೆ, ನನ್ನ ಜೀವನ ಇರುವವರೆಗೆ ನಿನ್ನ ಮೋತಿ ನೋಡಂಗಿಲ್ಲ.
ಅಲ್ಲಣ್ಣ, ಅದು ನಾ ಮಾಡಿರೋ ತಪ್ಪು ನಿನ್ನ ತಲೆ ಮೇಲೆ ಹಾಕಿ.
ಪ್ರಾರಬ್ಧ ಕರ್ಮದು, ಯಾರೇನು ಮಾಡಕ್ ಬರಂಗಿಲ್ಲ.
ವೈನಿ ನೀನಾರ ಹೇಳಣ್ಣ, ಅಣ್ಣಾಗ ನೀನಾರ ಹೇಳು ವೈನಿ.
ಏ ಆ ಬೋಸಡಿಕೆ ಈ ಕೊಡ್ಲಿಕ್ಕೆ ಹೋಗಾಮಿದ್ಲೆ, ನನ್ನ ಕೈಲಿ ಹೋಗಾಮಿದ್ದ, ನಿನ್ನ ಕೈಲಿ ಹೋಗ್ಯಾನ. ಹೆಂಗಿದ್ರು ನಾ ಹೋಗಾಮಿದ್ನಿ, ಹೆಂಗಿದ್ರು ನಾ ಜೈಲಿಗೆ ಹೋಗಾಮಿದ್ನಿ. ಇನ್ನೊಬ್ರು ಹೆಂಡ್ರ ಬೇಕಾಗಿದ್ಲೆ ಮಕ್ಕಳಿಗೆ. ಇನ್ನೊಬ್ರು ಹೆಂಡ್ರಿ ಅಂದ್ರ ಅಲ್ಲಿ ಗುಡಿಯಾಗಿನ ಗಂಟೆ ತಿಳ್ಕೊಂಡಾರ ಬಡಿಯಾಕ. ಯಾವ ಬೇಕಾದವ ಬರೋದು, ಗಂಟೆ ಬಿಡಿದು.
ನಿನಗೆ ದಯಮಾಡಿ ಹೇಳ್ತಾನ, ಕೊಲೆ ನೀ ಮಾಡಿನಂತೇಳಿ ಒಪ್ಕೋಬೇಡ. ಅದು ಒಂದ ನಂದು ನಿನ್ನ ಕೈ ಮುಗಿದು ಕೇಳ್ತೀನಿ.
ಬೇಡ ಅಣ್ಣ, ಕೈ ಅದು ಮುಗಿಬೇಡ. ನಾ ಮಾಡಿದ ತಪ್ಪಿಗೆ ನೀ ಹೋಗುದು
ಬೇಡ ಬೇಡ. ಯಾಕೆ ಹೇಳಣ, ಈಗ ಸದ್ಯದಾಗ ನಿನ್ನ ಗೌರ್ಮೆಂಟ್ ಹಾಕೈತಪ್ಪ ನಿಂದ. ಎಲ್ಲಾರನ್ನೂ ಸಲುತ್ತೀನಿ, ನಾ ಒಂದು 5-6 ವರ್ಷದ ಬರ್ತೇನೆ ಅಲ್ಲಿ, ಎಲ್ಲರನ್ನೂ ಸಲುತ್ತೀನಿ. ಒಂದು ನಮ್ಮ ಮನೆತನ ಮುಂದೆ ಹೋಗಿ ಒಂದು ಒಳ್ಳೇದಕ್ಕೆ ಇದು ಕೆಟ್ಟದಾಗಿರ್ತೈತಿ.
ಆದ್ರೂ ಅಣ್ಣ ಇದು ನ್ಯಾಯ ಎಲ್ಲ ಬೇಡ.
ಜೀವನ ಅಂದ್ರೆ ಒಂದೂರು ದಾರಿ ಇದ್ದಂಗೆ, ಒಮ್ಮೆ ಏರ್ ಬರ್ತೈತಿ, ಒಮ್ಮೆ ಇಳು ಬರ್ತೈತಿ, ನಡೀತದ. ಅದಕ್ಕೇನು ಮಾಡಕ್ ಬರ್ತೈತಿ? ನಾ ಹೊಕ್ಕನ್ ಗಟ್ಟಿದಾರಿಲ್ಲ, ನೀವು ಟೆನ್ಷನ್ ತಗೋಬೇಡ. ಹ್ಞೂ, ನಾ ಜೈಲಿಗೆ ಹೋದ ನಂತರ ಆ ಹುಡುಗಿನ ಬಿಡಾಕ ಹೋಗ್ಬೇಡಪ್ಪ. ಇನ್ನು ಆಪ್ತಿಲ್ದ ಮಗು ಆತದ. ಅವ್ರವ್ವ
ಅವ್ರವ್ವ ಅಲ್ಲೇ ಹುಚ್ಚಿಯಾಗಿ ತಿರ್ಗಾತಳಣ್ಣ.
ಹೋಗುದು. ನಾನು ನಂದೊಂದು ರಿಕ್ವೆಸ್ಟ್, ನೀವು ಒಂದ ರಿಕ್ವೆಸ್ಟ್ ಪ್ಲೀಸ್. ನನಗೂ 7ನೇ ಕಲ್ತೇನೆ, ನನಗೂ ಪ್ಲೀಸ್ ಅನ್ನಕ್ಕೆ ಬರ್ತೈತಿ. ಒಂದು ರಿಕ್ವೆಸ್ಟ್ ಏನು ಮಾಡಂದ್ರೆ, ಆ ಹುಡುಗಿನ ಅವ್ರ ತಾಯಿನ ಇಲ್ಲಿ ತಂದು ಸಾಕು. ಯಾಕಂದ್ರೆ ಅವ್ರಿಗೂ ಹಿಂದೆ ಮುಂದೆ ಯಾರಿಲ್ಲ. ಹುಚ್ಚಾದ ಹೆಣ್ಮಗಳನ್ನ ಹಿಂಗೆ ಸಾಕು, ಒಂದು ಕೂಸಿನ ಸಾಕ್ತಾರಲ್ಲ ಹಂಗೆ ಸಾಕು. ಅವ್ರು ನಮ್ಮ ಮ್ಯಾಲೆ ಎಷ್ಟು ಅನ್ಯಾಯ ಮಾಡಿರ್ಬೋದು, ನಾವು ಅನ್ಯಾಯ ಮಾಡೋದು ಬೇಡ, ನಾವು ಅನ್ಯಾಯ ಮಾಡೋದು ಬೇಡ. ಈಗ ಸದ್ಯ ನೀನ ಹೋದೆ ಅಂದ್ರೆ ಜೈಲಕ ನಿನ್ನ ಮಾಡ್ಕೊಂಡಿದ್ದಿಲ್ಲ ನೋಡು, 15-20 ವರ್ಷದ ನಿಂದ ಏನು ಮಾಡಿದಿಲ್ಲ ಶಿಕ್ಷಣ ಇದೆಲ್ಲ ಹಾಳಾಗಿ ಹೋಗ್ಬಿಡ್ತೈತಿ. ಹೊಕ್ಕನ್ನ ಈ ಕುರುಬದಾನೆ ಗಟ್ಟಿ ಅದಾನೆ, ಅನುಭವಿಸಿ ಬರ್ತಾನ. ನಿನಗೇನು ಹೇಳ್ತೀನಿ, ಎಲ್ಲರನ್ನೂ ಒಂದು ಕೂಸು ಕೈಗೆ ತಾತಕೊಂಡು ನೋಡ್ಬೇಕು. ಹ್ಞೂ, ಏನ ಏನ ಹಾಂ ನಂಜಬೇಡ, ಬರ್ತಾನೆ. ಹ್ಞೂ, ಬಂದ ಬರ್ತಾನೆ. ಹಲೋ ರೀ.
ಹಲೋ,
ಹಲೋ, ಯಾರು ರೀ?
ನಾವು ಗ್ರಾಮೀಣ ಪೊಲೀಸ್ ಸ್ಟೇಷನ್ದಿಂದ ಮಾತಾಡೋದ್ರಿ.
ಹಾಂ ಸರ್, ನಮಸ್ಕಾರ.
ಹಲೋ,
ನಮಸ್ಕಾರ ಸರ್.
ಹ್ಞೂ, ಮಕ್ತುಮ್ ಅವ್ರು ಮಾತಾಡ್ದನ್ರಿ?
ಹ್ಞೂ ರೀ, ಮತ್ತೆ ಮಾತಾಡ್ತೀನಿ.
ಇಲ್ಲಿ ನಿಮ್ಮ ತಮ್ಮ ಮರ್ಡರ್ ಮಾಡಿ ಹೋಗ್ಯಾನ ಸ್ಕೂಲ್ ಹತ್ರ.
ಹ್ಞೂ ರೀ, ಹ್ಞೂ ರೀ.
ಈಗ ಅವ್ನ್ ಕರ್ಕೊಂಡೇನ್ ನೀವ ಬರ್ತೀರೋ ಏನ್ ನಾವ ಜೀಪ್ ತೊಗೊಂಬರ್ನೋ?
ಮರ್ಡ್ರ್ ಮಾಡಿದ್ದು ನಮ್ಮ ತಮ್ಮ ಅಲ್ರಿ ಸಾಹೇಬ್ರೆ.
ಯಾರು ಹೇಳ್ತಾರ ಇಲ್ಲಿ ನೋಡ್ರಿ, ಅವ್ರು ಸಾಕ್ಷಿ ಅದಾರ.
ಇಲ್ಲ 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 ರೀ, ಮರ್ಡರ್ ಮಾಡಿದ್ದು ನಮ್ಮ ತಮ್ಮ ಅಲ್ಲ, ಮರ್ಡರ್ ಮಾಡಿದವ್ ನಾ ರೀ ಸಾಹೇಬ್ರೆ.
ನಿಮ್ ತಮ್ಮನ ಮರ್ಡರ್ ಮಾಡ್ದಾನ
ಎಲ್ಲಿ ಇಲ್ರಿ ಸರ್, ಇಲ್ರಿ ಇಲ್ರಿ, ನಮ್ಮ ತಮ್ಮ ಮರ್ಡರ್ ಮಾಡಿಲ್ಲ, ನಾ ಮಾಡಿದೇನಿ ರೀ, ನಾ ಮರ್ಡರ್ ಮಾಡೀನಿ.
ಸ್ಟೇಷನ್ ಬರ್ರಿ ಮಾತಾಡೋಣ.
ಹಾಂ ಬರ್ತೇನೆ ಸರ್, ಬರ್ತೇನೆ ರೀ. ನೀವೇನು ಬರಕ್ಕೆ ಹೋಗ್ಬೇಡ್ರಿ ಸರ್, ನಾ ಬಂದ ಬರ್ತೇನೆ. ನಾ ಕಾನೂನು ಅಂದ್ರೆ ನನಗೊಂದು
ಇಲ್ಲ, ನೀವು ಬರೋಲ್ಲ ಅಂದ್ರೆ ನಾನ ಬರ್ತೇನೆ.
ಬ್ಯಾಡ್ರಿ ಸರ್, ಬ್ಯಾಡ್ರಿ ಸರ್, ನೀವು ಯಾಕೆ ಅಷ್ಟು ತ್ರಾಸ ಮಾಡ್ಕೋತೀರಿ, ನಾ ಬರ್ತೇನೆ ಸರ್. ಕಾನೂನು ಅಂದ್ರೆ ನನಗೊಂದು ದೇವ್ರ ಇದ್ದಂಗೆ ರೀ ಸರ್.
10 ನಿಮಿಷನ್ಯಾಗ ಪೊಲೀಸ್ ಸ್ಟೇಷನ್ ಮುಂದೆ ಇರ್ಬೇಕು.
10 ನಿಮಿಷನಾಗ ಪೊಲೀಸ್ ಸ್ಟೇಷನ್ ಮುಂದೆ ಇರ್ತೇನೆ ಸರ್. ಆಯ್ತು ಸರ್, ಆಯ್ತು, ಬರ್ತೇನೆ ಸರ್.
ಅಣ್ಣ ಪ್ಲೀಸ್ ಬೇಡ ಅಣ್ಣ.
ಹುಡುಗಿ ಹುಷಾರ. ಹಾಂ, ಆಕಿ ಸಾಲಿ ಹೋಗೋತ್ನಾಗ ದಂಡಿ ಹಿಡ್ದು ಹೋಗತ್ತೆ ಹೇಳು. ಹಾಂ, ಹತ್ರ ಬಿಡುದಿಲ್ಲದ, ಹತ್ರ ಬಿಡಲ್ಲ, ಅದು ಬಿಡ್ತೈತೆ ಅನ್ನೋದು ಹತ್ರ. ಹಾಂ, ಇಲ್ಲ, ಸಮಾಧಾನ ಮಾಡ್ಕೊ, ಸಮಾಧಾನ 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 ಸಮಾಧಾನ. ಒಟ್ಟು ಎಲ್ಲರೂ ಚೆನ್ನಾಗಿರ್ರಿ ಮನ್ಯಾಗ, ಹುಷಾರ ಚೆನ್ನಾಗಿರ್ರಿ. ಅಂಜಬೇಡ ಅಂಜಬೇಡ ಅಂಜಬೇಡ, ನಾ ಇರ್ತೇನೆ.
ಇಲ್ಲಣ್ಣ,
ಅಂಜಬೇಡ
ನನ್ನ ಪಾಲಿಗೆ ದೇವ್ರಣ್ಣ ನೀ.
ಅಂಜಬೇಡ, ಬರ್ತಾನ. ಹಾಂ, ಹಿಂಗಾಯ್ತಂದ್ರೆ ನನಗೆ ಹೋಗಿ ತ್ರಾಸ ಆಗೋದಿಲ್ಲ. ಇಲ್ಲಿ ನಕ್ಕೊಂತ ಕಳಿಸ್ಬೇಕಲ್ಲಿ.
ಏನಂತ ನಕ್ಕೊಂತ ಕಳ್ಸಿಲ್ರಿ ನೀವು ನನ್ನ?
ನಾ ಹತ್ತ ಹೊಂಟಿಲ್ಲ, ಹತ್ತ ಹೊಂಟಿಲ್ಲ. ನಿನ್ನ ಮೈದನ ಹೋದಂದ್ರೆ ಇಡೀ ನನ್ನ ಜೀವನ ಎಲ್ಲ ಸರ್ವನಾಶ ಹೋಗಿ ಬಿಡ್ತೈತಿ. ಬರ್ತನವ, ಬರ್ತನ ಬರ್ತನ ಬರ್ತನ. ಹಾಂ, ಹುಷಾರ ಹುಷಾರ, ಮನ್ಯಾಗ ಹುಷಾರ, ಎಲ್ಲಾರು ಹುಷಾರಪ್ಪ. ಹಾಂ, ಆ ಕಡೆ ಈ ಕಡೆ ನೋಡ್ಕೋತಿರ್ತ ಬಾ. ಇವ್ರು ಸರಿಯಾಗಿ ಸಂತೆ ತಂದು ಕೊಡ್ತ ಬಾ. ಹಾಂ, ಅವು ಕುರಿಗಾರ ಅದಾರಲ್ಲ, ಆ ಹುಡುಗರು ಎರಡು ಆಳು ಮನುಷ್ಯರು ಅದಾರಲ್ಲ, ಅವ್ರಿಗೆ ಸರಿಯಾಗಿ ಊಟ ಹಾಕು. ಏನ ಕರೆಕ್ಟ್ ಟೈಮ್ ಊಟ ಹಾಕು. ಏನ ಬರ್ತೇನೆ. ಹಾಂ.
ಅಮ್ಮಪ್ಪ ಏನಾಯ್ತು?
ಏ ಮಲ ಮಲ
ಏ
ಇಲ್ಲ ಹಾ ಇರ್ಲಿ ಅಂತೀರಿ ಮಲ್ಲ,
ಯಾರ್ ನೀವು?
ಇಲ್ಲ ಇಲ್ಲ ಪ್ಲೀಸ್ ಪ್ಲೀಸ್,
ನೋಡು ನೋಡು, ನನಗೆ ಮಾತಾಡಕ್ ಆಗಲ್ಲ ನಂಗೆ.
ನನ್ನಿಂದ ತಪ್ಪಾಗೈತಿ, ನಾನು ನಿನ್ನ ಹತ್ರ ಕ್ಷಮೆ ಕೇಳತ್ತನ, ಪ್ಲೀಸ್ ಇಲ್ಲ ಅನ್ಬೇಡ.
ನೋಡು, ನೀನ್ ಏನಾದ್ರೂ ನೋಡು, ನಿನ್ ಕೈ ಮುಗಿತೀನಿ, ಸುಮ್ನೆ ಬಿಟ್ಬಿಡು.
ನಿಮ್ಮಮ್ಮ ನನ್ನ ತಾಯಿಗಿತ್ರ ಹೆಚ್ಚು ನೋಡ್ಕೋತೀನಿ ಬಾ.
ಕೊಡು ಕೊಡು, ನಂಗೆ ಸಿಟ್ ಬರಿಸ್ಬೇಡ.
ನಾನು ಹೇಳ್ತಾ ಇದ್ದೀನಲ್ಲ ಮಲ್ಲ, ಪ್ಲೀಸ್, ನನ್ನ ತಪ್ಪಾಗೈತಿ. ನಿನ್ ಸಿಟ್ಟಿದ್ರೆ ಒಂದೆರಡು ತೊಗೊಂಡ್ಬಿಡಿ.
ನೋಡಿ ಆಯ್ತು, ನೀನು ಇವಾಗ ಸಾರಿ ಕೇಳಿದ್ರೆ ನಮ್ಮಮ್ಮ ಸರಿ ಆಗ್ತಾರಾ? ಇಲ್ಲ ನಮ್ಮಪ್ಪ ವಾಪಸ್ ಬರ್ತಾರಾ?
ನಿಮ್ಮಮ್ಮ ನಾನು ಹುಷಾರ್, ನಾನು ತಪ್ಪು ಮಾಡಿದ್ದೀನಿ, ನಾನು ತಪ್ಪು ಒಪ್ಕೋತೀನಿ. ನಿಮ್ಮಮ್ಮನ ಏನಿದಿಲ್ಲ ನಾನು ಸರಿಪಡಿಸ್ತೀನಿ, ಹಾಸ್ಪಿಟ್ಲಿಗೆ ನಾನು ತೋರಿಸ್ತೀನಿ, ನನ್ನ ತಾಯಿ ಕಿತ್ರ ಹೆಚ್ಚು ನೋಡ್ಕೋತೀನಿ, ಪ್ಲೀಸ್.
ನೀವೇನು ಮಾಡ್ಬೇಡ. ನೀನ್ ನನಗೆ ಇದೇ ಡೈಲಾಗು, ಚೆನ್ನಾಗಿ ನೋಡ್ಕೊಂತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದ್ಬಿಟ್ಟು ಚೆನ್ನಾಗೇ ಮಾಡಿದ್ಯಾ?
ಅಯ್ಯೋ ಹಿಂದಾಗಿರೋದು ಬಿಡಮ್ಮ, ಪ್ಲೀಸ್.
ಬಿಡೋ ಸುಮ್ನೆ.
ನಾನು ಹೇಳ್ತಾ ಇದ್ದೀನಿ ಮಲ್ಲ, ಪ್ಲೀಸ್
ಅಮ್ಮ ಬಾರಮ್ಮ, ನೀನ್ ಸುಮ್ನೆ ಹೋಗೋಣ.
ಪ್ಲೀಸ್. ಪಾಪ ಅಂತೀರಿ, ನಾನು ನಿಮ್ಮ ಮಗನ ಕಿತ್ರ ಹೆಚ್ಚು ನೋಡ್ಕೋತೀನಿ ರೀ ನಾನು. ಪ್ಲೀಸ್ ರೀ ಆಂಟಿ, ತಪ್ಪಾಗೈತ್ರಿ, ನಿಮ್ಮ ಕಾಲು ಬೀಳ್ತೀನಿ ರೀ ಆಂಟಿ.
ನಮ್ಮಮ್ಮಂಗಲ್ಲಿ ಏನು ಅರ್ಥ ಆಗ್ತಾ ಇಲ್ಲ. ನೀನ್ ಏನ್ ಮಾಡು ನಮ್ಮಮ್ಮಂಗೆ ಏನು ಗೊತ್ತಾಗ್ತಾ ಇಲ್ಲ ಆಯ್ತಾ? ನಮ್ಮಮ್ಮ ತಿಕ್ಲಿ ಆಗಿದ್ದಾಳೆ ಟೋಟಲ್ ಆಗಿ ಹೇಳ್ಬೇಕಂತ.
ಪ್ಲೀಸ್ ಮಲ್ಲ, ಈ ಟೈಮ್ದಾಗ ನೀನಾದ್ರೂ ಸಾಥ್ ಕೊಡ್ಬೇಕು ಪ್ಲೀಸ್. ನಾನು ನಮ್ಮ ಅಣ್ಣಗೆ ಮಾತು ಕೊಟ್ಟದ್ರೆ ನಿನ್ನ ಕರ್ಕೊಂಡ್ ಮನೆಗೆ ಬರ್ತೀನಿ ಅಂತ. ನಿಮ್ಮ ಅಮ್ಮನ ನನ್ನ ತಾಯಿ ಕಿತ್ರ ಹೆಚ್ಚು ನೋಡ್ಕೋತೀನಿ. ನಡಿ ಮನೆಗೆ ಹೋಗೋಣ ಪ್ಲೀಸ್, ನಡಿ.
ಏನ್ ಮಾತಾಡ್ಲಿ ಬಂದು?
ನನ್ನಿಂದ ತಪ್ಪಾಗಿದೆ ಅಂತ ಹೇಳಕತ್ತನಲ್ಲ, ಬಾ
ಕೈ ಬಿಡು, ನಡಿ ಮುಂದೆ, ನಾನು ಬರ್ತೀನಿ ನಡಿ, ಮುಟ್ಬೇಡ.
ಬರ್ರಿ ಆಂಟಿ. ವೈನಿ
ಆಗುದಿಲ್ಲ ಆಗೋತು, ಮತ್ ಏನ್ ಮಾಡಕ್ ಬರ್ತೈತಿ?
ಹೌದಕ್ಕ, ಆಗೋದೆಲ್ಲ ಆಗೋಯ್ತು. ನಮ್ಮಮ್ಮ ಸರಿ ಆಗ್ತಾರ, ನಮ್ಮ ಅಪ್ಪ ವಾಪಸ್ ಬರ್ತಾರಾ?
ನಿಮ್ಮಮ್ಮನ ಸಣ್ಣ ಕೂಸುತೆ ನಾ ಜಪಾನ್ ಮಾಡ್ತಾನೆ. ನಿಮ್ಮಮ್ಮ ಹೆಂಗಿದ್ಲಲ್ಲ ಮೊದಲು ಹಂಗ ಆಗ್ಬೇಕಕ್ಕಿ, ಒಂದ್ ಗುಣ ಆಗುವಂಗ ನಾನ್ ನೋಡ್ಕೋತೇನೆ ಆಕಿನ.
ಆ ತರ ಆಗ್ಬೇಕಂದ್ರೆ ವಾಪಸ್ ನಮ್ಮ ಅಪ್ಪ ಬರ್ಬೇಕಕ್ಕ.
ಬರುದಿಲ್ವಾ? ಬರುದಿಲ್ಲ, ಕಳೆದ್ ಹೋಗ್ಯಾರ ಅವ್ರ. ಇನ್ನ ಹುಡುಕ್ ಕೊಡಕ್ ಆಗಂಗಿಲ್ಲ. ಅವ್ರ ಬಾರದ ಲೋಕಕ್ ಹೋಗಿದಾರ. ಎಲ್ಲಾರ ಸಿಗೋದಾಗಿದ್ರ ರೊಕ್ಕ ಕೊಡ್ತರ್ತಿದ್ವಿ, ಅವ್ರ ಸಿಗೋದಿಲ್ವಾ? ಅದನ್ನ ಬಿಟ್ಟು ಬೇರೆ ಏನಾರ ಕೇಳಿ ತಂದು ಕೊಡ್ತೀವಿ. ತಪ್ಪಾಗೈತ್ ನೋಡುವ, ನಾ ಕೇಳತೇನೆ ಅಂತ ಒಂದ್ಸಲ ಕ್ಷಮಿಸು ನಮ್ಗೆ.
ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೆಂಗ್ ಆಡ್ತಾ ಇದಾರೆ ಅಂತ.
ನಾ ಹೇಳತೇನ್ಲ್ವಾ, ನನ್ ಹೊಟ್ಟಿಲಿ ಹುಟ್ಟಿದ ಮಗಳ ಗತೆ ನೋಡ್ತೇನೆ ನಿಮ್ಮ ಅವ್ವನ್. ನೀನು ಮಗಳ, ಆಕಿ ಮಗಳ, ಇನ್ ಮುಂದ್ ನನಗ ಇಬ್ಬರನ್ನು ಜಪಾನ್ ಮಾಡ್ತಾನೆ.
ಅಕ್ಕ, ಅವ್ನ್ ಈ ತರ ಮಾಡ್ತಾನೆ ಅಂತ ನನ್ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಅಕ್ಕ.
ಇಲ್ಲ, ಅವ್ನ್ ಯಾವಾಗೂ ಯಾರ ವಿಷಯಕ್ಕೂನು ಆತರ ಮಾಡಿಲ್ಲ, ಆದ್ರ ನಿನ್ ವಿಷಯ ಕಟ್ಟ ಅವ್ನ್ ಕೆಟ್ಟಿರೋದ ಅರ್ಥ ಮಾಡ್ಕೋ.
ಒಳಗೆ ಕರ್ಕೊಂಡ್ ನಡಿ ವೈನಿ, ಕರ್ಕೊಂಡ್ ನಡಿ ವೈನಿ.
ಒಳಗ್ ಬಾ.
ನಾನು ನಿನಗೆ ಹೇಳ್ತಾ ಇದ್ದೀನಿ, ನಾನಂತೂ ಜೀವನದಾಗ ಒಂದು ತಪ್ಪು ಮಾಡಿದ್ದೀನಿ.
ಸ್ವಲ್ಪ ಬಗ್ವಾ.
ಇನ್ಮೇಲೆ ನನ್ನ ಜೀವನದಾಗ ಯಾವತ್ತೂ ತಪ್ಪು ಮಾಡೋದಿಲ್ಲ. ನಾನು ಮಾಡಿದ ತಪ್ಪು ದಯವಿಟ್ಟು ನನ್ನ ಕ್ಷಮಿಸು.
ನೋಡಿ, ಮೊದಲು ನಮ್ಮಮ್ಮ ಹುಷಾರಾಗಬೇಕು, ಆಮೇಲೆ ಎಲ್ಲ ಮುಂದಿನ ಮಾತಾಡಬೇಕು. ಅಲ್ಲಿವರೆಗೂ ನನಗೆ ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ.